ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ನ ಸಮಸ್ತ ವೀಕ್ಷಕರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚಿತ್ರೀಕರಣವಾದಂತಹ ದಂಡಿ ಅನ್ನೋ ಚಿತ್ರ ಇಲ್ಲಿ ಚಿತ್ರೀಕರಣವಾಗಿದೆ. ಸೊ ಆ ಟೀಮ್ ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನು ಮೊದಲಿಗೆ ಸ್ವಾಗತಿಸೋಣ. ದಂಡಿ ಚಿತ್ರದ ನಾಯಕಿಯಾಗಿರುವಂತಹ ಶಾಲಿನಿ ಭಟ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನೀವು ಎಲ್ಲಿಂದ ಬಂದಿರೋದು, ಏನು ಎಜುಕೇಷನ್ ಅಂತ ಹೇಳಿ.
ಮೂಲತಃ ಕೊಡಚಾದ್ರಿ ನಮ್ಮೂರು, ಶಿವಮೊಗ್ಗ ಡಿಸ್ಟಿಕ್ಕು. ಎಜುಕೇಷನ್ ಬಂದುಬಿಟ್ಟು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ಆ ಎಜುಕೇಷನ್ ಮುಗಿಸಿ ನೆಕ್ಸ್ಟು ಬೆಂಗಳೂರಿಗೆ ಹೋಗಿ ಒನ್ ಇಯರ್ ವರ್ಕ್ ಮಾಡಿದೆ ಹೆಚ್ ಪಿ ಕಂಪ್ನಿನಲ್ಲಿ. ಆಮೇಲೆ ನನಗೆ ಯಾಕೋ ಇದು nine to nine hours work ಮಾಡೋದು ಇದೇನೋ ನನ್ನ ಪ್ರೊಫೆಷ್ನಲ್ ಅಲ್ಲ ಅಂತ ನನಗೆ ಇದಾಯಿತು. ಆಮೇಲೆ ನನಗೆ ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದನೂ ಡ್ಯಾನ್ಸ್ ಅಂತಂದರೆ ತುಂಬ ಇಂಟ್ರೆಸ್ಟು ಡ್ಯಾನ್ಸಿಂಗಲ್ಲಿ. ಸೊ ಅದಕ್ಕೋಸ್ಕರ ಅದಕ್ಕೇನಾದರೂ ಮಾಡಬೇಕು ಅಂತ ನಾನು ಆ್ಯಕ್ಚುಲಿ ಕಥಕ್ ಡ್ಯಾನ್ಸಿಗೆ ಸೇರಿಕೊಂಡೆ ಮಲ್ಲೇಶ್ವರಮಲ್ಲಿ, ಬೆಂಗಳೂರಲ್ಲೇ. ಆಮೇಲೆ ಇಲ್ಲ ಆ್ಯಕ್ಟಿಂಗ್ ಏನಾದರೂ ಮಾಡ್ಬೋದೇನೋ ಕಲಿಬೋದೇನೋ ಅಂತ ಇನ್ಸ್ಟಿಟ್ಯೂಟ್ನ ಸರ್ಚ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಾಗರಬಾವಿನಲ್ಲಿ ಸಿನಿಮಾ ಸ್ಕೂಲ್ ಅಂತ ಒಂದು ಇನ್ಸ್ಟಿಟ್ಯೂಟನ್ನು ಅವಾಗಲೇ ಓಪನ್ ಆಗಿತ್ತು. ಸೊ ಅಲ್ಲಿಗೆ ಹೋಗಿ ಜಾಯ್ನ್ ಆದ್ವಿ. ಆಮೇಲೆ ವಿಶಾಲ್ ಸರ್ ಅಂತ ಗುರುಗಳು ನನಗೆ ಸಿಕ್ಕಿದ್ರು. ಅವರಿಂದ ಆ್ಯಕ್ಟಿಂಗು ಕಲ್ತ್ವಿ ತುಂಬಾ. ಎಲ್ಲ ಅಂದರೆ ಆ್ಯಕ್ಟಿಂಗ್ ಬೇಕಾಗಿರುವಂಥ ಓವರಾಲ್ ಸ್ಕಿಲ್ಸ್ ಎಲ್ಲ ಹೇಳ್ಕೊಟ್ರು. ಇದು ನನ್ನ ಫಿಲಮ್ ಇಂಡಸ್ಟ್ರಿಗೆ ಬರೋಕ್ಕೆ ನನಗೆ ಕಾರಣ ಆಯಿತು.
ಓಕೆ, ಈ ಒಂದು ಐತಿಹಾಸಿಕ ಮೂವಿ ಅಲ್ವಾ ಇದು? ಸೊ ನಿಮ್ಮದು ಇದು ಫಸ್ಟ್ ಮೂವಿ. ನೀವು ಹೇಗೆ ಸೆಲೆಕ್ಟ್ ಆದ್ರಿ ಈ ಮೂವಿಗೆ?
ಮೂವಿಗೆ ಸೆಲೆಕ್ಷನ್ ಅಂತಂದರೆ ಅದು ಆ್ಯಕ್ಚುಲಿ ನಾವು ನಮ್ಮ ಗುರುಗಳ ಜೊತೆ ಅಂದರೆ ಅವ್ರು ನಮಗೆ ಹೇಳ್ಕೊಟ್ಟಿರೋದು. ಬಟ್ ಅವ್ರಿಗೆ ನಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಇವರನ್ನ ತಗೋಬೋದು ಅಂತ ಅವ್ರಿಗೆ ಅನಿಸಿ ಅವರು ನಮಗೆ ಇದು ಮಾಡಿದ್ರು. ಆ್ಯಕ್ಚುಲಿ ಆಡಿಷನ್ಸ್ ಥರನೂ ಮಾಡಿದರು ಆ್ಯಕ್ಚುಲಿ ನಮಗೆ. ಸೊ ಆ ಇದರಿಂದ ಮೇ ಬಿ ಈ ಪಾತ್ರಕ್ಕೆ ಇವಳು ಸೂಟ್ ಆಗ್ತಾಳೆ ಅಂತ ಅವ್ರಿಗೆ ಅನ್ನಿಸ್ತು ಅನಿಸುತ್ತೆ. ಸೊ ಅವರು ನಮ್ಮನ್ನು ಸೆಲೆಕ್ಟ್ ಮಾಡಿದ್ರು, ನನ್ನ ಇರ್ಬೋದು ಅಥವಾ ಯುವಾನ್ ಇರ್ಬೋದು, ಇಬ್ರನ್ನೂ. ಬಟ್ ಆ ಪಾತ್ರಕ್ಕೆ ನಾವು ಅಷ್ಟೇ ಇದು ಮಾಡಿದ್ದೀವಿ ಅಂತ ನನಗೆ ಹೋಪ್ಸ್ ಇದೆ. ಬಟ್ ಗೊತ್ತಿಲ್ಲ, ಪ್ರೇಕ್ಷಕರು ಅದನ್ನು ನೋಡಿ ನಮಗೆ ತಿಳಿಸ್ಬೇಕು ಹೇಗಿದೆ ಏನು ಅಂತ.
ಎಸ್, ಈ ಮೂವಿಯಲ್ಲಿ ಚೆನ್ನಾಗಿರೋ ಸಾಂಗ್ಸ್ ಎಲ್ಲ ಇದೆ ಅಂತ ನಾನು ಕೇಳಿದ್ದೀನಿ, ಯೂಟ್ಯೂಬಲ್ಲಿ ಕೂಡ ನಾನು ನೋಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಸಾಂಗ್ ಹೇಳೋಕ್ಕಾಗ್ಬೋದಾ?
ಮುಗಿಲೆ ಮಾತಾಡು ಮನಸಾಗಿ, ಕಡಲೆ ನೀನು ಜೊತೆಯಾಗು, ಮುಗಿಲೆ ಮಾತಾಡು ಮನಸಾಗಿ, ಕಡಲೆ ನೀನು ಜೊತೆಯಾಗು.
ಓಕೆ, ನೀವೇನು ಹೇಳ್ತೀರಿ ಮೂವಿ ಬಗ್ಗೆ?
ದಂಡಿ ಚಲನಚಿತ್ರ ಏಪ್ರಿಲ್ ಎಂಟರಂದು ಎಲ್ಲ ಥಿಯೇಟ್ರ್ಗಳಿಗೆ ಬರ್ತಾ ಇದೆ. ಎಲ್ಲ ಜನ ಹೋಗಿ ನೋಡಬೇಕು, ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದು ಉತ್ತರ ಕನ್ನಡದ ಜನ, ನೀವು ತುಂಬ ನಮಗೆ ಸಪೋರ್ಟ್ ಮಾಡಿದ್ದೀರಾ ಮೂವಿ ಇದರಲ್ಲಿ. ನೀವೆಲ್ಲ ಹೋಗಿ ನೋಡಿ ಇನ್ನೂ ಹೆಚ್ಚು ಹೆಚ್ಚು ಮೂವಿ ನಾವು ಮಾಡೋಕ್ಕೆ ನಮಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, ದಂಡಿ ಚಿತ್ರದ ನಾಯಕ ನಟರಾಗಿರುವಂತಹ ಯುವನ್ ದೇವ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸರ್, ನಿಮ್ಮ ಬಗ್ಗೆ ಹೇಳಿ, ನೀವು ಕಲ್ತಿದ್ದಾಗಿರ್ಬೋದು ಅಥವಾ ಯಾವ ಊರಿನವರು, ಅದನ್ನು ವೀಕ್ಷಕರಿಗೆ ತಿಳಿಸಿ.
ಸೊ ಇನಿಷಿಯಲ್ ಡೇಸಲ್ಲಿ ನಾನು ಆ್ಯಕ್ಚುಲಿ ಆಯುರ್ವೇದಿಕ್ ಓದ್ತಿದ್ದೆ, ಮೆಡಿಕಲ್ ಮಾಡ್ತಿದ್ದೆ, ಸೈನ್ಸ್ ತೊಗೊಂಡು ಸ್ಟ್ರೀಮಲ್ಲಿ. ಸೊ ಅಲ್ಲಿ ನನಗೆ ಆ್ಯಕ್ಚುಲಿ ಮೊದಲಿಂದನೂ ಆಸೆ ಇತ್ತು ಚಿತ್ರರಂಗಕ್ಕೆ ಬರಬೇಕು, ಏನೋ ಒಂದು ಮಾಡಬೇಕು, ಒಟ್ಟು ಕಲಾವಿದ ಆಗಬೇಕು ಅನ್ನೋದಿತ್ತು. ಸೊ ಅಲ್ಲಿಂದ ನಾನು ಡ್ರಾಪ್ ಆಫ್ ಮಾಡಿ ಚಿತ್ರರಂಗಕ್ಕೆ ಸುಮಾರು ಇನ್ಸ್ಟಿಟ್ಯೂಟ್ಗಳು ಹುಡುಕಿ ಕೊನೆಗೆ ಸಿನಿಮಾ ಸ್ಕೂಲ್ ಅನ್ನೋ ಶಾಲೆ ನನಗೆ ಸಿಕ್ತು. ಅಲ್ಲಿ ನಮ್ಮ ಗುರುಗಳಾದ ವಿಶಾಲ್ ರಾಜ್ ಅವರು ಸಿಕ್ಕರು. ಅವರ ಅಡಿಯಲ್ಲಿ, ಅವರ ಗರಡಿನಲ್ಲಿ ನಾನು ಬೆಳೆದಿದ್ದು. ಸೊ ಅಲ್ಲಿ ನನಗೆ ಆ್ಯಕ್ಟಿಂಗ್ ಆಗಲಿ, ಎಲ್ಲ ಚಿತ್ರರಂಗದ ಸುಮಾರು ಡಿಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಥರನೂ ಹೇಳಿಕೊಟ್ಟು ನನಗೆ ಇಲ್ಲಿ ತನಕ ತಂದು ತಲುಪಿಸಿದ್ದಾರೆ. ನಾನು ಮೂಲತಃ ಬೆಂಗಳೂರಿನವನು.
ಯುವನ್ ದೇವ್ ಸರ್ ಅವರೇ, ನಿಮ್ಮದು ಕ ಇದು ಮೂವಿ ಫಸ್ಟ್ ಮೂವಿ, ಸೊ ಹೇಗೆ ಅನಿಸ್ತು ಒಂದು ಐತಿಹಾಸಿಕ ಮೂವಿ ಮಾಡುವಾಗ? ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು ನಿಮಗೆ ಫಸ್ಟ್ ಮೂವಿ ಆಗಿದ್ದರಿಂದ?
ಈ ಚಿತ್ರ ಕತೆ ಕೇಳಿದಾಗ ಮೊದಲು ಈ ಪಾತ್ರ ನನ್ನ ಕೈಲಿ ಮಾಡ್ಬೋದಾ ಅನ್ನೋದು ನನಗೆ ತುಂಬ ಡೌಟ್ ಇತ್ತು. ಬಟ್ ನಮ್ಮ ನಿರ್ದೇಶಕರು, ನನ್ನ ಗುರುಗಳು ಸಹ ಅವರು ತುಂಬ ಪ್ರೋತ್ಸಾಹ ಮಾಡಿದ್ರು, ಆಗುತ್ತೆ ನಿನ್ನ ಕೈಲಿ ಮಾಡು ಅಂತ ಹೇಳಿ. ಇಂಥ ಕಷ್ಟದ ಪಾತ್ರನ ನನ್ನ ಕೈಲಿ ಮಾಡಿಸಿ ಅದಕ್ಕೆ ಯಾವುದೇ ಒಂದು ಧಕ್ಕೆ ತರದೆ ನಾನು ಮಾಡಿದ್ದೀನಿ ಅನ್ನೋ ತೃಪ್ತಿ ನನ್ನಲ್ಲಿದೆ. ತುಂಬ ಚೆನ್ನಾಗಿ ಬಂದಿದೆ ಚಿತ್ರ. ನೀವೆಲ್ಲರೂ ನೋಡಬೇಕು, ಜನ ನೋಡಬೇಕು, ಉತ್ತರ ಕನ್ನಡ ಜಿಲ್ಲೆಯ ಜನ ನೋಡಬೇಕು. ಅವ್ರಿಗಾಗಿ ನಾವು ಸಮರ್ಪಣೆ ಮಾಡಿದ್ದೀವಿ ಈ ಚಿತ್ರನ. ಸೊ ಇಲ್ಲಿ ಜನ ತುಂಬ ಪ್ರೋತ್ಸಾಹ ಕೊಟ್ಟರು ಮಾಡೋಕ್ಕೆ. ತುಂಬ ಕಷ್ಟ ಇತ್ತು ಚಿತ್ರೀಕರಣ ಮಾಡೋದು. ಅಂಥ ಸ್ಥಿತಿನಲ್ಲಿ, ಅಂಥ ಕೋವಿಡ್ ಟೈಮಲ್ಲಿ ಚಿತ್ರೀಕರಣಕ್ಕೆ ನಮಗೆ ಅಷ್ಟು ಸಹಕಾರ ಕೊಟ್ಟು, ತೊಳಸಾಣಿ ಆಗಲಿ, ಅಟಾರ ಆಗಲಿ, ಹೊನ್ನಾವರ ಆಗಲಿ, ಮಾಗೋಡು, ಇಲ್ಲಿ ಜನ ತುಂಬ ನಮಗೆ ಸಪೋರ್ಟ್ ಮಾಡಿದ್ರು ಈ ಚಿತ್ರನ ಚಿತ್ರೀಕರಣ ಮಾಡೋದಕ್ಕೆ. ಇನಿಷಿಯಲ್ ಡೇಸಲ್ಲಿ ನಮಗೆ ಹೆಂಗೆ ಪ್ರೋತ್ಸಾಹ ಸಿಗುತ್ತೆ, ನಾವು ಇಷ್ಟೇ ಜನ ಬಂದಿದ್ದೀವಿ ಟೀಮು ಅಂತ ಇತ್ತು. ಬಟ್ ಜನ ಸಿಕ್ಕಿದ್ಮೇಲೆ ನಮಗೊಂದು ಓಕೆ ಆಯಿತು, ಹಾಂ ಆಗುತ್ತೆ ನಮ್ಮ ಚಿತ್ರ, ಚೆನ್ನಾಗಿ ಹೋಗುತ್ತೆ ನಮ್ಮ ಚಿತ್ರ ಅನ್ನೋದು ನಮಗೆ ಸಿಕ್ತು. ಹತ್ತತ್ರ ಒಂದು ಆರುನೂರು ಜನ ಕೆಲಸ ಮಾಡಿದ್ದಾರೆ, ಆರ್ಟಿಸ್ಟ್ ಆಗಲಿ, ಜನ ಆಗಲಿ, ಇಲ್ಲಿ ಸ್ಥಳೀಯ ಕಲಾವಿದರಾಗಲಿ. ಮೊದಲು ಆಡಿಷನ್ ಮಾಡಿದ್ವಿ. ಆಡಿಷನಲ್ಲಿ ತುಂಬ ಒಳ್ಳೊಳ್ಳೆ ಕಲಾವಿದ್ರನ್ನ ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿ ಅವರಲ್ಲಿರೋ ಪ್ರತಿಭೆನ ಈ ಚಿತ್ರದಲ್ಲಿ ಹೊರತಂದಿದ್ದೀವಿ. ಸೊ ಜನ ನೋಡಿ, ಅಲ್ಲಿ ದೊಡ್ಡ ಪರದೆ ಮೇಲೆ ಹೇಗೆ ಬರುತ್ತೆ ಅಂತ ನೋಡಿ, ಚಿತ್ರ ರಿಲೀಸ್ ಆಗುತ್ತೆ ಇಲ್ಲೂ ನೋಡಿ ಹೇಗೆ ಇದೆ ಅಂತ ಹೇಳಿ ಅಲ್ಲಿ ನಮಗೆ ರಿಸಲ್ಟ್ ಸಿಗೋದು. ಸೊ ಈ ಚಿತ್ರ ಕಂಪ್ಲೀಟ್ ಆಗಿದೆ. ಇದಕ್ಕೆ ಗವರ್ನರಿಂದ ನಮಗೆ ಮನ್ನಣೆ ಸಿಕ್ಕಿದೆ. ಸೆಕೆಂಡ್ ಬೆಸ್ಟ್ ಅವಾರ್ಡ್ ಬಂದಿದೆ ಇಂಟರ್ನ್ಯಾಷನಲ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಮನ್ನಣೆ ಸಿಕ್ಕಿದೆ ನಮ್ಮ ಕರ್ನಾಟಕ ಗವರ್ನರಿಂದ. ಸೊ ಈ ಥರ ಮನ್ನಣೆ ಸಿಗೋದು ತುಂಬ ಅಪರೂಪ. ನಮ್ಮ ಚಿತ್ರಕ್ಕೆ ಸಿಕ್ಕಿದೆ, ಅದು ಉತ್ತರ ಕನ್ನಡ ಜಿಲ್ಲೆಯ ಚಿತ್ರಕ್ಕೆ ಸಿಕ್ಕಿದೆ ಅನ್ನೋದು ನಮ್ಮ ಹೆಮ್ಮೆ. ಸೊ ಏಪ್ರಿಲ್ ಎಂಟಕ್ಕೆ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಎಲ್ಲ ಸಮಸ್ತ ಉತ್ತರ ಕನ್ನಡ ಜಿಲ್ಲೆಯ ಜನ ಹಾಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇದು ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ ಈ ಚಿತ್ರನ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು ಅನ್ನೋದೇ ನನ್ನ ಆಸೆ. ಇದು ಸಮರ್ಪಣೆ ಆಗಿರೋದು ಇಲ್ಲಿ ಜನಕ್ಕಾದ್ರಿಂದ ನೀವು ಜಾಸ್ತಿ ನೋಡಬೇಕು. So thank you.
ದಂಡಿ ಚಿತ್ರದ ನಿರ್ಮಾಪಕರಾಗಿರುವಂತಹ ಉಷಾ ರಾಣಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ಹೇಳಿ, ದಂಡಿ ಚಿತ್ರದ ಬಗ್ಗೆ ನೀವೇನು ಹೇಳ್ತೀರಿ?
ನನಗೆ ದಂಡಿ ಚಿತ್ರದ ಅನುಭವ ಹೊಸದು. ಯಾಕೆ ಅಂತಂದರೆ ನಮ್ಮದು ಕಲ್ಯಾಣಿ ಪ್ರೊಡಕ್ಷನ್ಸ್ ಅಂತ ಹೊಸ ಪ್ರೊಡಕ್ಷನ್ ಹೌಸು. ಅದರಲ್ಲಿ ದಂಡಿ ಚಿತ್ರ ಮೊದಲನೇದು. ಆದ್ದರಿಂದ ನನಗೆ ಇದೆಲ್ಲ ತುಂಬ ಹೊಸದು, ಚಿತ್ರರಂಗನೇ ಹೊಸದು ನನಗೆ. ಅದರಲ್ಲಿ ತುಂಬ ಅನುಭವ ಪಡ್ಕೊಂಡೆ ನಾನು ಚಿತ್ರರಂಗದಲ್ಲಿ. ನನ್ನ ಮಗನೂ ಈ ಚಿತ್ರದಲ್ಲಿ ನಾಯಕನಾಗಿ ಡೆಬ್ಯೂ ಮಾಡ್ತಾ ಇದ್ದಾನೆ. ಸೊ ಎಲ್ಲ ಹೊಸದಾಗಿತ್ತು, ಅನುಭವ ಚೆನ್ನಾಗಿತ್ತು. ತುಂಬ ಕಲಿತೆ ನಾನು ಇದರಲ್ಲಿ. ಪ್ರೊಡಕ್ಷನ್ ಹೌಸ್ ಅಂದರೆ ಏನು, ಪ್ರೊಡಕ್ಷನ್ ಅಂದರೆ ಏನು, ಏನೇನಿರುತ್ತೆ ವ್ಯವಹಾರಗಳು ಪ್ರತಿಯೊಂದು ಕಲ್ತಿದ್ದೀನಿ. ಡೈರೆಕ್ಟರ್ ಸರು ನನಗೆ ತುಂಬ ಹೇಳಿಕೊಟ್ರು, ಅವರು ಮಾರ್ಗದರ್ಶನ ಕೊಟ್ಟರು ನನಗೆ. ತುಂಬ ಕಲ್ತಿದ್ದೀನಿ ನಾನು ಈ ವಿಷಯದಲ್ಲಿ. ಪ್ರೊಡಕ್ಷನ್ ಹೌಸ್ ಅಂತ ಒಂದು ಗೊತ್ತಾಗಿದ್ದು ನನಗೆ ಇದರಿಂದನೇ. ಸೊ ಕಲ್ಯಾಣಿ ಪ್ರೊಡಕ್ಷನ್ಸು ನಮ್ಮದು ಹೊಸದು. ಮೊಟ್ಟ ಮೊದಲನೇ ಚಿತ್ರ ದಂಡಿ ಆದ್ದರಿಂದ ಇದರಲ್ಲಿ ಕಲಿಯೋದು ತುಂಬ ಇತ್ತು ನನಗೆ. ಅದು ಒಳ್ಳೆಯ ಸಿನಿಮಾ ಕತೆ ಕಟ್ಕೊಟ್ಟಿದ್ದಾರೆ ಡೈರೆಕ್ಟರ್ ಸರು. ಒಳ್ಳೊಳ್ಳೆ ಅನುಭವ ಆಯಿತು. ಹೊಸ ಜಾಗ, ಉತ್ತರ ಕನ್ನಡ ಜಿಲ್ಲೆ, ಇಲ್ಲಿಯ ವಾತಾವರಣ ಬೇರೆ, ಇಲ್ಲಿಯ ಅನುಭವಗಳು ಬೇರೆ, ಬೇರೆ ಬೇರೆ ಥರ ಜನಗಳು, ಎಲ್ಲ ಥರದ ಅನುಭವಗಳು ಆಗಿದೆ ನನಗೆ.
ಎಸ್ ಸರ್, ಕೊನೆಯದಾಗಿ ಈ ಮೂವಿ ಬಗ್ಗೆ ಏನು ಹೇಳ್ತೀರಿ ವೀಕ್ಷಕರಿಗೆ?
ದಂಡಿ ಸಿನಿಮಾ ಇದು ಒಂದು ಒಳ್ಳೆಯ ಚಿತ್ರ ಆಗಿದೆ. ಎಲ್ಲರೂ ಒಂದು ಟೀಮ್, ದಂಡಿ ಟೀಮು ಅಂತ ಒಂದು ಫಾರ್ಮ್ ಆಗಿದೆ. ಎಲ್ಲರೂ ಒಂದು ಕಡೆಯಿಂದ, ನಿರ್ದೇಶಕರಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ಕಷ್ಟಪಟ್ಟಿದ್ದಾರೆ ಇದಕ್ಕೋಸ್ಕರ. ಒಂದು ಒಳ್ಳೆ ಕ್ಲಾಸ್ ಸಿನಿಮಾ ಆಗಿದೆ. ಸೊ ಎಲ್ಲರೂ ಇದನ್ನು ನೋಡಬೇಕಾದ ಸಿನಿಮಾ ಇದು. ಸ್ವಾತಂತ್ರ್ಯ ಪೂರ್ವದ ಸಿನಿಮಾ, ಜೊತೆಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀವಿ. ಎಲ್ಲ ಥರದ್ದು ಸಿನಿಮಾದಲ್ಲಿದೆ. ಫೈಟ್ ಇದೆ, ಜೊತೆಗೆ ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೊಳ್ಳೆ ಹಾಡುಗಳಿದೆ. ರಮೇಶ್ ಕೃಷ್ಣ ಅವರು ಹಾಡುಗಳನ್ನ ಸಂಯೋಜನೆ ಮಾಡಿದ್ದಾರೆ. ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ಹೊನ್ನಾವರ ಭಾಗದಲ್ಲಿ, ಸುತ್ತಮುತ್ತ ಎಲ್ಲ ಕಡೆ, ಅಂಕೋಲ, ಸಾಣೆಕಟ್ಟೆ, ತುಂಬ ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ಎಲ್ಲ ನ್ಯಾಚುರಲ್ ಲೊಕೇಶನ್ಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ಎಲ್ಲರೂ ನೋಡಿ ಪ್ರೋತ್ಸಾಹ ಕೊಡಬೇಕು. ಇದಕ್ಕೆ ಒಂದು ಒಳ್ಳೆಯ ಒಂದು ಪ್ರೋತ್ಸಾಹ ಸಿಕ್ಕಿದ್ರೆ ಮುಂದೆ ನಾನು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕೆ ಇದೊಂದು ಸ್ಟೆಪ್ಪು, ಇದೊಂದು ದೊಡ್ಡ ಸ್ಟೆಪ್ ಆಗಿದೆ ಆ್ಯಕ್ಚುಲಿ. ಯಾಕಂದರೆ ನನಗೆ ಇವಾಗ ನಮಗೆ ಈ ಸಿನಿಮಾಕ್ಕೆ ಒಂದು ಗರಿ ಸಿಕ್ಕಿದೆ. ಯಾವುದು ಅಂದರೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಅವಾರ್ಡು, ಎರಡನೇ ಅವಾರ್ಡ್ ಸಿಕ್ಕಿದೆ, ಸೆಕೆಂಡ್ ಪ್ರೈಸು. ಸೊ ಇದನ್ನು ಕರ್ನಾಟಕ ಗವರ್ನರ್ ನಮಗೆ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿಯಾದ ವಿಷಯ. ರಿಲೀಸ್ ಆಗೋಕ್ಕೆ ಮುಂಚೆನೇ ನಮಗೆ ಒಂದು ಅವಾರ್ಡ್ ಸಿಕ್ಕಿರೋದು ತುಂಬ ಖುಷಿ ತಂದಿದೆ ನನಗಂತೂ. ಅದು ಪ್ರೊಡಕ್ಷನ್, ನಮ್ಮದು ಹೊಸ ಪ್ರೊಡಕ್ಷನಲ್ಲಿ ಇದು ಮೊದಲನೇ ಅವಾರ್ಡು, ಮೊದಲನೇ ಸಿನಿಮಾಗೆ ಸಿಕ್ಕಿರೋದು ತುಂಬ ಖುಷಿಯಾದ ವಿಷಯ. ಆ ಖುಷಿಯಲ್ಲಿದ್ದೀವಿ ನಾವು ಚಿತ್ರತಂಡ. ನನಗಂತೂ ತುಂಬ ಖುಷಿ ಇದೆ. ಈ ಖುಷಿಯಲ್ಲೇ ನಾವು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ನೋಡಬೇಕು, ಎಲ್ಲರೂ ನೋಡೋವಂಥ ಸಿನಿಮಾ, ನೋಡಿ ಕಲಿಯೋವಂಥ ಸಿನಿಮಾ. ಮುಂಚೆ ಹೇಗಿತ್ತು, ನೈನ್ಟೀನ್ ತರ್ಟೀಸಲ್ಲಿ ಹೇಗಿತ್ತು, ಏನೇನೆಲ್ಲ ನಡೆದಿತ್ತು ಅಂಕೋಲ ಭಾಗದಲ್ಲಿ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಿರ್ದೇಶಕರು. ಸೊ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ. ಇದು ಆರ್ಟ್ ಫಿಲಮ್ ಥರ ಇಲ್ಲ, ಇದು it is like a it's a bridge movie. ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ತೀರಾ. ಥಿಯೇಟ್ರಿಗೆ ಹೋಗಿ ಕೂತ್ಕೊಂಡ್ರೆ ಟೂ ಅವರ್ಸು ಆರಾಮಾಗಿ ನೋಡ್ಕೊಂಡು ಹೋಗುತ್ತೆ ಅದು ಸಿನಿಮಾ. ಎಲ್ಲರೂ ನೋಡಬೇಕಾಗಿ ನಾನು ನೆನೆಸ್ಕೊಳ್ತೇನೆ. ಇದೊಂದು ನನಗೆ ಪ್ರೋತ್ಸಾಹ ಕೊಡೋ ಒಂದು ವಿಷಯ. ಜನಗಳು ನನಗೆ ಪ್ರೋತ್ಸಾಹ ಕೊಟ್ಟರೆ ಈ ಸಿನಿಮಾ ನೋಡಿ ಮುಂದೆ ಒಳ್ಳೊಳ್ಳೆ ಸಿನಿಮಾ ಮಾಡೋ ಯೋಜನೆ ಇದೆ ನನಗೆ. ಸೊ ಎಲ್ಲರೂ ನೋಡಬೇಕಾಗಿ ವಿನಂತಿ ನನಗೆ.
ಹಾಗೆಯೇ ರಾಜ್ಯ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿರುವಂತಹ ಈ ದಂಡಿ ಚಿತ್ರದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಸ್ವಾಗತ ನಿಮ್ಗೆ. ಸರ್, ಈಗ ದಂಡಿ ಅನ್ನೋ ಚಿತ್ರ, ಈ ದಂಡಿ ಅನ್ನೋ ಚಿತ್ರಕ್ಕೆ ದಂಡಿ ಅನ್ನೋ ಟೈಟಲ್ನೇ ಯಾಕಿಟ್ರಿ? ದಂಡಿ ಅಂದರೆ ಏನು?
ದಂಡಿ ಅಂದರೆ ದಡ ಅಂತ, ಅದು ಈ ಚಿತ್ರದ ನಾಯಕನ ಹೆಸರು. ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಂತಹ, ನಾನು ಹೇಳ್ತಾ ಇರೋದು ಗುಜರಾತಿನ ದಾಂಡಿ, ಇಲ್ಲಿನ ದಂಡಿ. ಅಂದರೆ ಈ ಉಪ್ಪಿನ ಸತ್ಯಾಗ್ರಹಕ್ಕೆ ಇಲ್ಲಿನ ಭಾಗ, ಅಂದರೆ ಹತ್ತೊಂಬತ್ತು ನೂರ ನಾಲ್ಕರಿಂದ ಹತ್ತೊಂಬತ್ತು ನೂರ ನಲವತ್ತೆರಡರ ತನಕ ನಡೆದಂತಹ ಕರ ನಿರಾಕರಣೆ ಚಳುವಳಿ, ಅಸಹಕಾರ ಚಳುವಳಿ, ಜಂಗಲ್ ಚಳುವಳಿ, ಉಪ್ಪಿನ ಸತ್ಯಾಗ್ರಹ, ಚಲೇಜಾವ್ ಚಳುವಳಿ, ಹೀಗೆ ಚಳುವಳಿಗಳು, ಅನೇಕ ಚಳುವಳಿಗಳು ಈ ಭಾಗದಲ್ಲಿ ನಡೆಯುತ್ತೆ. ಆದರೆ ಇದು ಎಲ್ಲೂ ಕೂಡ ಬೆಳಕಿಗೆ ಬರದಿರುವಂಥದ್ದು ದುರದೃಷ್ಟ ನಮಗೆ. ನಾವು ಯಾವುದನ್ನ ಚಿತ್ರಗಳನ್ನು ಮಾಡೋಕ್ಕೆ ಹೋದಾಗ ನನಗೆ ಉತ್ತರ ಕರ್ನಾಟಕದಲ್ಲಿ ಆ ಕಡೆ ಎಲ್ಲ ಒಂದೊಂದು ಹೆಸರುಗಳನ್ನು ಹೆಸರಿಸ್ತಾರೆ, ಇಂಥವ್ರು ಇದ್ದರು ಸರ್, ಇಂಥವ್ರು ಇದ್ದರು ಅಂತ. ಬಟ್ ಉತ್ತರ ಕನ್ನಡದಲ್ಲಿ ಯಾಕಿಲ್ಲ ಅಂತ ನಾನು ರಾಗಮ್ ಅವರು, ರಾಜಶೇಖರ್ ಮಠಪತಿ ಅಂತ ಹೇಳಿ ಅವರು ಕಾದಂಬರಿನ ಬರೆದಿದ್ದಾರೆ. ಅವ್ರ ಹತ್ರ ಕೇಳಿದಾಗ, ಸರ್ ಉಪ್ಪಿನ ಸತ್ಯಾಗ್ರಹ ಎಲ್ಲೂ ನಡೆದಿತ್ತು ಅಂತ. ಎಲ್ಲಿ ಅಂದರೆ ಅಂಕೋಲ ಭಾಗದಲ್ಲಿ ಅಂತ. ಕರ್ನಾಟಕದ ಗಾಂಧಿನಾಡು ಅಂತಲೇ ಕರೀತಾರೆ, ಬಾರ್ಡೋಲಿ ಅಂತ ಕರೀತಾರೆ, ನೀವು ಅದನ್ನು ಯಾಕೆ ಓದಬಾರ್ದು ಅಂತ ಆ ಕಾದಂಬರಿಯನ್ನು ಓದಿದಾಗ ದಂಡಿ ಆ ಕಥೆಯನ್ನು ಓದಿದಾಗ ಆ ದಂಡಿ ಯುವಕನ ಪಾತ್ರ ಈ ಉತ್ತರ ಕನ್ನಡ ಜಿಲ್ಲೆಯ ನನ್ನ ನಿಮ್ಮಂತಹವರ ಒಂದು ಯುವಕನ ಒಟ್ಟಾರೆ ಕತೆ ಅವನ ಹಿಂದೆನೇ ಸುತ್ತುತ್ತೆ ಕತೆ. ಅಂದರೆ ಒಂದು ಆವತ್ತಿನ ಯಂಗ್ಸ್ಟರ್ಸ್, ಅಂದರೆ ಆವತ್ತಿನ ಆ ಹುಡುಗನಲ್ಲಿರ್ತಕ್ಕಂತಹ ಪವರ್ ಏನಿತ್ತು, ಇಡೀ ಆ ಹೋರಾಟಕ್ಕೆ ಅವನು ವ್ಯತಿರಿಕ್ತವಾಗಿ ಉಲ್ಟಾ ಇರ್ತಾನ ಅವನು. ಆದರೆ ಅವನಿಗೆ ಒಂದು ಗಾಂಧಿಯನ್ನು, ನಮ್ಮ ಗಾಂಧಿ ಈ ನೆಲದಲ್ಲಿ ನಡೆದು ಹೋದಂಥವ್ರು, ಇವ್ರನ್ನ ನಾನು ಅನುಸರಿಸ್ಬೇಕು ಅಂತ ಹತ್ತತ್ರ ಕ್ಲೈಮ್ಯಾಕ್ಸ್ ಬರುವಾಗ ಅವನಿಗೆ ರಿಯಲೈಸೇಷನ್ ಆಗುತ್ತಲ್ಲ, ಅದು ಇವತ್ತು ಆಗಬೇಕು, ಅವತ್ತು ಆಗ್ತಿತ್ತು. ಗಾಂಧಿ ಹೆಜ್ಜೆಗಳನ್ನು ನಾವು ಅಳವಡಿಸ್ಕೋಬೇಕು, ಅವರ ತತ್ವಗಳನ್ನು ಅಳವಡಿಸ್ಕೋಬೇಕು ಅನ್ನೋದನ್ನು ಅವತ್ತು ಇತ್ತು, ಇವತ್ತು ಇದೆ. ಅವತ್ತು ಆ ಹುಡುಗ ಹೇಗೆ ಅದನ್ನು ಅಳವಡಿಸ್ಕೊಂಡ, ಅದಕ್ಕೆ ಮುಂಚೆ ಹೇಗಿದ್ದ, ಅದನ್ನು ದಂಡಿನಲ್ಲಿ ನೋಡಿದಾಗೆ ಗೊತ್ತಾಗುತ್ತೆ ನಿಮಗೆ ಹೇಗಿದ್ದ. ಎರಡು ವಿಶೇಷ ಅಂದರೆ ಹೊಸ ನಟ, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಟ್ರೈನ್ಡ್ ಆ್ಯಕ್ಟರ್ ಅವನು. ಇಲ್ಲಿನ ಭಾಷೆ, ಇಲ್ಲಿನ ಯಕ್ಷಗಾನದ ಕಲೆ ಮತ್ತು ಇಲ್ಲಿನ ವಸ್ತ್ರವಿನ್ಯಾಸಗಳು ಏನೇ ಆಗ್ಬೋದು, ಅದನ್ನೆಲ್ಲ ಅವನು ಗೈಡ್ ನೋಡಿಕೊಂಡು ಕಲ್ತ್ಕೊಂಡು ಅದನ್ನು ಇಲ್ಲ ಸರ್ ಇದನ್ನೇ ಮಾಡಬೇಕು, ಪರ್ಫೆಕ್ಟಾಗಿರಬೇಕು ಅನ್ನುವಾಗ ಆ ಹುಡುಗನಲ್ಲಿ ಆ ಒಂದು ಚಾಲೆಂಜಿಂಗ್ ಇತ್ತು, ಆ ನೇಚರು. ಎರಡು ವರ್ಷನಲ್ಲಿ ಎರಡು ಥರದ ಕ್ಯಾರೆಕ್ಟರ್ನ ಒಂದೇ ಚಿತ್ರದಲ್ಲಿ ಪ್ಲೇ ಮಾಡ್ತಾನೆ. ಅದು ಹೊಸಬನ ಮೇಲೆ ನನ್ನ ಪ್ರಯೋಗ. ಅದು ನನಗೆ ಒಂದು ಸಾರಿ ಪಿಕ್ಚರ್ ನೋಡಿದಾಗ ಅನ್ನಿಸ್ತು ಕೇಪಬಲ್ ಆ್ಯಕ್ಟರ್ ಅಂತ. ಹಾಗಾಗಿ ದಂಡಿಗೆ ಅವನು ಸೂಕ್ತ ಅನ್ನಿಸ್ತು. ಅದಕ್ಕಾಗಿ ಈ ದಂಡಿ ಅವನ ಮೇಲೆ ಪೋಟ್ರೆ ಆಯಿತು ಪಿಕ್ಚರು. ಇದರ ವಿಶೇಷ ಇನ್ನೊಂದು ಅಂದರೆ ಈ ಚಿತ್ರದ ನಿರ್ಮಾಪಕರು. ಸಿ ಸಾಮಾನ್ಯವಾಗಿ ನಾವು ಮಾಡ್ತಕ್ಕಂಥ ಚಿತ್ರಗಳು ರಾಜ್ಯ, ಅಂತಾರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸದ್ದುಗಳಾಗತ್ತೆ, ದೊಡ್ಡ ದೊಡ್ಡ ಹೆಸರುಗಳನ್ನು ತಗೊಳುತ್ತೆ. ಆದರೆ ಪ್ರೇಕ್ಷಕರು ಥಿಯೇಟ್ರಿಗೆ ಬರಬೇಕಲ್ಲ, ಆ ಥಿಯೇಟ್ರಿಗೆ ಬರುವಾಗ ಮೊದಲಿಗೆ ಇದಕ್ಕೆ ಟ್ಯಾಗ್ ಲೈನ್ ಒಂದು ಹಾಕ್ಬಿಡ್ತಾರೆ, ಇದು ಆರ್ಟ್ ಫಿಲಿಮ್ ಅಂತ. ಅದು ಹೋಗಬೇಕು, ಫಿಲ್ಮ್ ಅಷ್ಟೇ ಇದು. ಫಿಲ್ಮ್ ಫಿಲ್ಮ್ ಥರನೇ ನೋಡಿ. ಕಾರಣ ಇವತ್ತು ವೈಭವೀಕರಿಸಿದಂಥ ಚಿತ್ರಗಳಿಗೆ ಕಮರ್ಷಿಯಲ್ ಟಚ್ ಕೊಟ್ಟು ಅದಕ್ಕೇನೋ ಮಾಡಿ ಮಾಡೋದ್ರಿಂದ ಅದು ಜಲ. ನೈಜತೆ, ಸಹಜ ಅಭಿನಯ, ಸಹಜತೆಯನ್ನು ಇವತ್ತಿನ ಜನ, ಅಂದರೆ ಅವತ್ತಿನ ಕಾಲಘಟ್ಟದಲ್ಲಿ ಜನ ಹೇಗೆ ಅವತ್ತು ಬದುಕ್ತಿದ್ರು ಹಾಗೇ ನೈಜವಾಗಿ ತೋರಿಸ್ಬೇಕು ಅನ್ನೋ ಉದ್ದೇಶವೇ ಈ ಚಿತ್ರದ ಕಥಾವಸ್ತು. ಹಾಗಾಗಿ ನೈಜತೆಯನ್ನು ಎತ್ಕೊಂಬಂದು ನಿಮ್ಮಲ್ಲಿ ನಾನೊಬ್ಬ ಅನ್ನೋದನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನು ನಿಮ್ಮಲ್ಲೊಬ್ಬ, ನಾನು ಹೀಗಿದ್ದೆ ಅನ್ನೋದನ್ನು ಇವ್ರು ಹೇಳಬೇಕಾಗಿದೆ. ಹಾಗಾಗಿ ಆ ಪಾತ್ರವನ್ನು ಮಾಡಿಸಿದಾಗ ಇದು ಆರ್ಟ್ ಮೂವಿ ಅಂತ ಆಗಲಿ ಅಥವಾ ಕಮರ್ಷಿಯಲ್ ಮೂವಿ ಅಂತ ಆಗಲಿ ನೋಡೋದು, ಫಿಲ್ಮ್ ನೋಡಿದ್ರೆ ನಾವು ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಹುಟ್ಟಿದ್ದು ಸಾರ್ಥಕನ ಅಲ್ವಾ, ಈ ಚಿತ್ರ ನೋಡಿದ್ಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅವ್ರು ಏನು ಕಷ್ಟಪಟ್ಟಿದ್ದಾರೆ ಅಂತ. ಯಾಕೆಂದರೆ ಆ ಕಥೆಯನ್ನು ಸ್ಕ್ರೀನ್ ಪ್ಲೇ ಮಾಡುವಾಗ ನನಗೆ ಅಸಲರ ದೇವಿಯಂತಹ ಒಂದು ಹೆಣ್ಣು ಈ ನೆಲದಲ್ಲಿ ಹುಟ್ಟಿ ಬರ್ತಾಳೆ ಅಂತಂದರೆ ನಾವು ಎಂಥ ಅದೃಷ್ಟ ಮಾಡಿದ್ದೀವಿ. ಕೆಳಗಿನ ಮನೆಗೆ ನಾಗೇಶ್ ಹೆಗ್ಗಡೆಯವರು ಅಂತ ಒಂದು ಪಾತ್ರ ಬರ್ತಾರೆ, ಅವರೆಲ್ಲ ನಾವು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಮನೆ ಬಿಟ್ಬಿಡ್ತಾರೆ, ಸಂಸಾರನ ತೊರೀತಾರೆ, ಜಮೀನು ಜಾಯ್ದಾದೆಲ್ಲ ತೊರೀತಾರೆ, ದೇಶಕ್ಕಾಗಿ ಮುಡುಪಾಗಿಡ್ತಾರೆ. ಉಪ್ಪಿನ ಮೇಲೆ ಟ್ಯಾಕ್ಸ್ ಹಾಕ್ತು ಅಂತ ಹೇಳಿ ಇಡೀ ಊರೂರೇ ಕೊಚ್ಕೊಂಡು ಬರುತ್ತೆ ಸಮುದ್ರದೆಡೆಗೆ. ಎಂಥ ನೆಲ ಇದು ಅಂಥದನ್ನೆಲ್ಲ ನೋಡುವಾಗ, ಅದನ್ನು ಓದುವಾಗ, ಕಾದಂಬರಿಯನ್ನು ಓದುವಾಗ ಶಾಂತಾರಾಮ್ ನಾಯಕ್ ಹಿಚ್ಕಡ್ರು, ವಿಷ್ಣು ನಾಯಕರು, ಇವ್ರ ಹತ್ರ ಎಲ್ಲ ಹೋಗಿ ನಾನು ಕೇಳಿದಾಗ ಇವರು ಒಂದಷ್ಟು ಮಾಹಿತಿ ಕೊಟ್ಟಾಗ ಅವ್ರು ಹೇಳ್ತಾರೆ, ವಿಶಾಲ್, ಈ ಥರ ಚಿತ್ರಗಳಾಗಲ್ಲ ನಮ್ಮಲ್ಲಿ, ಆದರೆ ಅದನ್ನು ಹೇಗೆ ಜನಕ್ಕೆ ಮುಟ್ಟಿಸ್ಬೇಕು ಗೊತ್ತಿಲ್ಲ. ಇದು ಪ್ರಶ್ನೆ. ಆ ಪ್ರಶ್ನೆ ಇವತ್ತು ಕಾಡ್ತಾ ಇದೆ, ಅವತ್ತು ಚಿತ್ರ ಮಾಡ್ತಿದ್ದಾಗಿಂದ ಕಾಡ್ತಾ ಇದೆ. ಕಮರ್ಷಿಯಲ್ ಮಾಡ್ತೀನಿ ಒಂದೇ ದಿವಸ, ಎರಡನೇ ದಿವಸಕ್ಕೆ ಇಲ್ಲೋ ಮೂರನೇ ದಿವಸಕ್ಕೆ ಇಲ್ಲೋ ಗೊತ್ತಿಲ್ಲ. ಬಟ್ ಆದರೆ ಈ ಚಿತ್ರ ಮಾತ್ರ ಜೀವಂತ, ನೀವು ಯಾವ ಟೈಮಲ್ಲೂ ನೋಡ್ಬೋದು. ಯಾಕೆಂದರೆ ಇತ್ತೀಚೆಗೆ ಬ್ಯಾಂಗ್ಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಈ ಚಿತ್ರಕ್ಕೆ ಎರಡನೇ ಮನ್ನಣೆ ಸಿಕ್ಕಿದೆ ಅಂದರೆ, ಬಹುಮಾನ ಸಿಕ್ಕಿದೆ ಅಂದರೆ ಈ ಚಿತ್ರದಲ್ಲಿ ಏನೋ ಇದೆ ಅಂತ. ಕಾರಣ ಅಂದರೆ ಒಂದು ಇನ್ನೂರು ಇನ್ನೂರೈವತ್ತು ಚಿತ್ರಗಳು ಕಾಂಪೀಟ್ ಮಾಡ್ತಿರ್ತವೆ. ಆ ಕಾಂಪೀಟ್ ಮಾಡುವಾಗ Asian sector, national sector, Kannada sector, sector ಇದು ಮಾಡುವಾಗ ಅದರಲ್ಲಿ ಹದಿನಾಲ್ಕು ಚಿತ್ರ ಆಯ್ಕೆ ಆಗುತ್ತೆ. ಅದರಲ್ಲಿ ದಂಡಿ ಇದ್ದಾನೆ, ಅದು ಉತ್ತರ ಕನ್ನಡ ಜಿಲ್ಲೆಯ ದಂಡಿ. ಅದೇ ದಂಡಿ ಎರಡನೇ ಪ್ಲೇಸ್ ಬಹುಮಾನ ಹೊಡೆದು ರಾಜ್ಯಪಾಲರು ಅವರನ್ನು ಸನ್ಮಾನ ಮಾಡ್ತಾರೆ ನಿರ್ಮಾಪಕರಿಗೆ. ಆ ಸನ್ಮಾನ ನಿಮಗೆ ಸೇರಬೇಕಾಗಿದ್ದು. ಕಾರಣ ಅಂದರೆ ಈ ನೆಲದ ಕತೆ ನನಗೆ ಸಿಕ್ಕಿದ್ದಕ್ಕೆ ಈ ಕತೆ ಆಗಿದ್ದೇ ಹೊರತು ಇಲ್ಲಾಂದರೆ ಆಗ್ತಿರ್ಲಿಲ್ಲ. ಇದಕ್ಕೆ ಇನ್ನೊಂದು ಹೇಳಬೇಕು ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪ್ರತಿಯೊಂದು ಕಲಾವಿದನಿಗೂ, ಪ್ರತಿಯೊಂದು ಪ್ರಜೆಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ರೀಸನ್ ಇಷ್ಟೇ, ಕರೋನಾ ಅಂತ ಪಿರಿಯಡಲ್ಲಿ ನನಗೆ ಇಡೀ ನನ್ನ ಟೀಮ್ಗೆ ಬೆನ್ನೆಲುಬಾಗಿ ನಿಂತು ನಾವಿದೀವಿ ಅಂತ ಕೆಲಸ ಮಾಡಿದ್ದ ಜನ. ಹಾಗಾಗಿ ನಾನು ಈ ಚಿತ್ರದ ಬಗ್ಗೆ ತುಂಬ ಒಲವಿದೆ. ಇದನ್ನು ದಡ ಮುಟ್ಟಿಸ್ಲೇಬೇಕು ದಂಡಿನ, ಅದು ನಿಮ್ಮ ಕೈಯಲ್ಲಿದೆ ಅಂತ ನನ್ನ ಭಾವನೆ.
ಎಸ್ ಸರ್, ಹೇಳಿದ್ರಿ ಚಿತ್ರೀಕರಣ ಎಷ್ಟು ಸಮಯ ತಗೊಳ್ತು ಈ ಚಿತ್ರೀಕರಣ ಮಾಡುವಾಗ? ಅಲ್ಲೇನಾದರೂ ಪ್ರಾಬ್ಲಮ್ಸ್ ಈ ಥರ ಏನಾದರೂ ಆಯಿತಾ? ಐತಿಹಾಸಿಕ ಮೂವಿ ಇದು, ಸೊ ಏನಾದರೂ ಪ್ರಾಬ್ಲಮ್ಸ್ ಆಯಿತಾ ನಿಮಗೆ ಮೂವಿ ಮಾಡುವಾಗ?
ನನಗೆ ಈ ಚಿತ್ರ ಮಾಡೋದಕ್ಕೆ ಶೆಡ್ಯೂಲ್ ಹಾಕಿದ್ದು ನಾನು ಒಂದು thirty to forty five days ಈ ಥರ, ಒಂದು ಮೂವತ್ತರಿಂದ ನಲ್ವತ್ತೈದು ದಿನ. ಕಾರಣ ಆ ದಿನಗಳನ್ನು ಕಟ್ಟಿಕೊಡೋದಿತ್ತಲ್ಲ, ಅಂದರೆ ಇವತ್ತಿಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಹುಡುಗರ ಮತ್ತು ಹೆಣ್ಮಕ್ಳು, ಕಲಾವಿದರುಗಳು ಎಲ್ಲವೂ ಹೇರ್ ಸ್ಟೈಲಿಂದ ಹಿಡಿದು ಕಾಸ್ಟ್ಯೂಮಿಂದ ಹಿಡಿದು ಎಲ್ಲವೂ ಚೇಂಜ್ ಆಗಿದೆ. ಮತ್ತು ಎಲ್ಲ ಮೊಬೈಲ್ ಲೋಕ, ಮತ್ತು ಎಲ್ಲ ಬ್ಯಾಕ್ಗ್ರೌಂಡ್ ಟವರ್ಗಳು, ಇವೆಲ್ಲ ಯೋಚನೆ ಮಾಡಬೇಕು. ಯಾಕೆಂದರೆ ನೈನ್ಟೀನ್ ನಾಟ್ ಫೋರ್ ಅಲ್ಲ, ನೈನ್ಟೀನ್ ಫಾರ್ಟಿ ಟೂವರೆಗೂ ಅವತ್ತೆಲ್ಲ ಈ ಟವರ್ಸು ಗಿವರ್ಸು ವೈರು ಇದೆಲ್ಲವೂ ಬರೋದು ಫ್ರೇಮಲ್ಲಿ ಬರಬಾರ್ದಲ್ಲ. ಹಾಗಾಗಿ ಅಂದ್ಕೊಂಡಿದ್ದೆ, ಯೋಚನೆ ಮಾಡಿದೆ ಇಷ್ಟರಲ್ಲೇ ಮಾಡೋಣ ಅಂತ. ಕೊನೆಗೆ ಶೂಟಿಂಗ್ ಶುರು ಆಯಿತು. ಡೇ ಆ್ಯಂಡ್ ನೈಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಕಾರಣ ಆರ್ಟಿಸ್ಟ್ ಹಂಗೆ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು, ಮಾಡೋಣ ಸರ್, ಮಾಡೋಣ ಮಾಡೋಣ. ರೀಸನ್, ದೊಡ್ಡ ರೀಸನ್ ಏನಂತಂದರೆ ಕರೋನಾ. ಯಾವ ಸಮಯದಲ್ಲಿ ಯಾರು ಬೇಕಾದರೂ ಏನು ಬೇಕಾದ್ರೂ ಹೆಲ್ತ್ ಇಶ್ಯೂಸ್ ಆಗಿಬಿಡ್ಬೋದು, ಅಥವಾ ಆ ಊರಿನ ಯಾರೋ ಜನ ಮುಖ್ಯಸ್ಥರು ಬಂದು ಬೇಡ ಶೂಟಿಂಗ್ ಮಾಡೋದು ಸ್ಟಾಪ್ ಮಾಡಿ ಅಂತ ಹೇಳ್ಬಿಡ್ಬೋದು ಅಂತ ಒಂದು ತಲೆಯಲ್ಲಿ ಓಡ್ತಾಯಿತ್ತು. ಆದರೆ ಚಿತ್ರಕ್ಕೆ ಏನು ಬೇಕು ಅದು ಮಾತ್ರ ಸವಲತ್ತುಗಳು ಸಿಗ್ತಾಯಿತ್ತು. ಬಟ್ ಇಷ್ಟಕ್ಕೂ ಎಲ್ಲ ಸಿನಿಮಾ ಸ್ಕೂಲಿನ ಹುಡುಗರು ಮತ್ತು ಇಲ್ಲಿ ಝೀಕಾ ಅಂತ ಒಂದು ಕಮರ್ಷ ಇದರ ಹುಡುಗರು ಎಲ್ಲ ಹೊಸದ ತಂಡ, ಕ್ಯಾಮ್ರಾಮನ್ನಿಂದ ಹಿಡಿದು ಸಿನಿಮಾ ಎಲ್ಲವೂ ಆರ್ಟಿಸ್ಟಿಂದ ಎಲ್ಲರೂ ಹೊಸಬರು. ಅದರಲ್ಲಿ ಸುಚೇಂದ್ರ ಪ್ರಸಾದ್, ತಾರಾ, ನಾನು ಒಂದು ಸ್ವಲ್ಪ ಹಳಬರು. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಹೊಸ ತಂಡ. ಒಂದು ಭಯ ಏನಂದರೆ ಕಾಡು, ಕಾಡಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ. ಹುಡುಗರಿಗೆ ಏನು ಹೆಚ್ಚು ಕಮ್ಮಿ ಆದರೂ ಒಂದು ಸ್ವಲ್ಪ ಏನೇ ಏಟಾದರೂ ಏನೂ ಆಗದಿರೋ ಥರನೇ ಬಿಹೇವ್ ಮಾಡಿದ್ರು. ಆಗಿದೆ ಅಂತ ನನಗೆ ಗೊತ್ತು, ಆದರೆ ಎಲ್ಲೂ ತೋರಿಸ್ಕೊಳಕ್ಕೆ ಹೋಗಲಿಲ್ಲ. ಏನೇ ಒಂದು ಸಣ್ಣ ಬಿಸಿಲು, ಬ್ಯಾಂಗ್ಳೂರು ಹುಡುಗರು ಇಲ್ಲಿ ಬಂದಾಗ ಈ ಬಿಸಿಲನ್ನು ತಡ್ಕೊಳ್ಳೋದು ಕಷ್ಟ ಇತ್ತು. ಆ ಕಷ್ಟದಲ್ಲೂ ಕೂಡ ಈ ಒಂದು ಚೂರು ಹಿಂಗೆ ಮುಖ ನೋಡಿದ್ರೆ ನಗ್ತಾ ಇರೋರು, ಕೆಲಸ ಮಾಡ್ತಿರೋರು, ಕೆಲಸ ಮಾಡಿದ್ರು, ತುಂಬ ಖುಷಿ ಕೊಡ್ತು. ಅಲ್ಲಿ ಹುಳ ಹುಪ್ಪಟೆ ಇತ್ತು ಸರ್, ಇಲ್ಲಿ ನಾವು ಅದನ್ನು ದೊಡ್ಡ ಹಾವು ನೋಡಿದ್ವಿ, ಇದನ್ನು ನೋಡಿದ್ವಿ, ನಾವು ಅಲ್ಲೇ ಕೈ ಇಟ್ಟಿದ್ದೆ ಸರ್, ಹೀಗೆಲ್ಲ ಇತ್ತು. ಬಟ್ ಭಗವಂತನ ದಯೆ, ಏನೂ ಯಾರಿಗೂ ಏನೂ ಆಗಲಿಲ್ಲ. ಆ ಕರೋನಾ ಪೀರಿಯಡಲ್ಲಿ ತುಂಬ ಚೆನ್ನಾಗಿ ಶೂಟಿಂಗ್ ಆಯಿತು. ಕೇವಲ ಇಪ್ಪತ್ತೈದು ದಿನದಲ್ಲಿ ಪಿಕ್ಚರ್ ಪೂರ ಮುಗಿದೋಯ್ತು, ಶೂಟಿಂಗ್ ಪೋರ್ಷನ್ ಮುಗೀತು. ಮತ್ತೆ ಸಾಂಗಿಗೆ ಬಂದೆ ನಾನು. ಕಾರಣ ಅಂದರೆ ಸಾಂಗ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ರಮೇಶ್ ಕೃಷ್ಣನ್ ಅಂತ. ನಿಮ್ಗೆ ಮೂರು ಸಾಂಗ್ ಇದೆ, ಅದ್ಭುತವಾದ ಸಾಂಗುಗಳು, ಒಳ್ಳೊಳ್ಳೆ ಸಾಹಿತ್ಯ ಇದೆ. ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ ಈ ಚಿತ್ರ. ತಾರಾ ಅನುರಾಧ ಅವರಂತೂ ಅವರು ನೋಡುವಾಗನೇ ಚಿತ್ರನ ಅವರು ಪಿಕ್ಚರ್ ಓಪನಿಂಗಲ್ಲಿ ಅವರೇ ಬಂದುಬಿಡ್ತಾರೆ. ಬಂದಿದ ತಕ್ಷಣ ಅವ್ರ ವೈಬೇ ಬೇರೆ ಪಿಕ್ಚರಲ್ಲಿ. ಸುಚೇಂದ್ರ ಪ್ರಸಾದ್ ಪೂರಾ ಟ್ರಾನ್ಸ್ಮಿಷನ್ ಒಂದು ಯಾವುದೋ ಒಂದು ಕಾಡಿನ ಜನದ ಥರದ್ದೇ ಒಂದು. ಅದಕ್ಕೆ ಇನ್ನೂ ಹೇಳಬೇಕು ಅಂದರೆ ಹಾಲಕ್ಕಿ ಜನ, ಅವರಿಗೆ ಈ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಅಂದರೆ ಸುಕ್ರಿ ಬೊಮ್ಮಗೌಡ ಅವ್ರು ಬಂದು ಇಡೀ ತಂಡದಲ್ಲಿ ಕೂತ್ಕೊಂಡು ಡಾನ್ಸ್ ಆಡಿಕೊಂಡು ಹಾಡು ಹೇಳ್ಕೊಂಡು ಆ ವಯಸ್ಸಲ್ಲಿ ಹೇ ನಮ್ಮ ಭಾಗದ ಮಾಡ್ತಿದ್ರೆ ಮಾಡಿ ನಾವೆಲ್ಲ ಇರ್ತೀವಿ ಅಂತ ತುಂಬ ಡೌನ್ ಟು ಅರ್ಥ ಅಂತ. ಅದಕ್ಕೆ ಯಾರಿಗೆ ಸಲ್ಲಬೇಕು ಅವ್ರಿಗೆ ಸಲ್ಲಬೇಕು ಪದ್ಮಶ್ರೀ, ಅದಕ್ಕೆ ಅವ್ರಿಗೆ ಸಲ್ಲಿದೆ. ಅಜ್ಜಿಗೆ ಇಲ್ಲಿಂದನೇ thanks ನಮ್ಮ ಕಲ್ಯಾಣಿ ಪ್ರೊಡಕ್ಷನ್ಸ್ ತಂಡದಿಂದ. ಇಲ್ಲಿ ಹೋರಾಟಗಾರರು ತುಂಬ ಇದ್ದಾರೆ. ಇಂಥ ಚಿತ್ರಗಳನ್ನು ನಾವು ಪರದೆ ಮೇಲೆ ತರಬೇಕು ಅಂದರೆ ಈ ಚಿತ್ರನ ನೀವು ಖಂಡಿತ ಥಿಯೇಟ್ರಿಗೆ ಬರಬೇಕು, ಪ್ರೇಕ್ಷಕರು ಪ್ರೋತ್ಸಾಹ ಮಾಡಬೇಕು. ಇಷ್ಟಕ್ಕೂ ಇನ್ನೊಂದು ವಿಶೇಷ ಅಂದರೆ ಈ ನೆಲದ ಹೆಣ್ಮಗಳು ಶಾಲಿನಿ ಭಟ್ ಅಂತೇಳಿ ಈ ಚಿತ್ರದ ನಾಯಕಿ, ಅವಳು ಕೂಡ ನೀವು ನೋಡಿದ್ರೆ ಎರಡು ಫ್ಲೇವರಲ್ಲಿ ಆ್ಯಕ್ಟ್ ಮಾಡಿದ್ದಾಳೆ. ಯಾಕೆಂದರೆ ಇಲ್ಲಿನ ಕಲಾವಿದೆ ಅವಳು, ಸ್ಥಳೀಯ ಕಲಾವಿದೆ. ಕಾರಣ ನನಗೆ ಆ ಚಿತ್ರಕ್ಕೆ ಬೇಕಾಗಿರುವಂತಹ ಆ ಭಾಷೆ ಬೇಕಾಗಿರುವಾಗ ನನಗೆ ಅವಳಿಂದ ಸಾಧ್ಯತೆ ಆಯಿತು. ಆಕೆನೂ ಕೂಡ ನನ್ನ ಸ್ಟೂಡೆಂಟ್ ಆಗಿದ್ಲು. ಹಾಗಾಗಿ ಈ ಚಿತ್ರವನ್ನು ದಂಡಿ ಚಿತ್ರಕ್ಕೆ ಈ ಥರ ಕಲ್ಯಾಣಿ ಪ್ರೊಡಕ್ಷನ್ಸ್ ಅಂತವರು ತುಂಬ ನಿರ್ಮಾಪಕರುಗಳು ಈ ಥರ ಚಿತ್ರಗಳನ್ನು ಮಾಡೋದಕ್ಕೆ ಅವಕಾಶ ಸಿಗೋದೇ ನಿಮ್ಮಿಂದ. ನೀವು ಮನಸ್ಸು ಮಾಡಿ ಥಿಯೇಟ್ರಿಗೆ ಬಂದು ಇಂತಹ ಕಲಾವಿದರನ್ನು ಬೆಂತಟ್ಟಿದ್ರೆ ಮುಂದೊಂದು ದಿನ ತುಂಬ ದೊಡ್ಡ ಕಲಾವಿದರಾಗಿ ಬೆಳೀತಾರೆ. ಮತ್ತು ಮುಂದೊಂದು ಪ್ರೊಡಕ್ಷನ್ಸ್ ಹೀಗೆ ಬೆಳೀತಾ ಹೋಗುತ್ತೆ, ಸ್ಥಳೀಯ ಕಲಾವಿದರಿಗೂ ಅವಕಾಶ ಸಿಗುತ್ತೆ. ದಂಡಿಯನ್ನು ದಡ ಮುಟ್ಟಿಸೋದು ನಿಮ್ಮ ಕೈಯಲ್ಲಿದೆ ಅಂತ ನನ್ನ ಭಾವನೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ದಂಡಿ ಚಿತ್ರದ ಬಗ್ಗೆ. ಈ ಕ ನಮ್ಮ ಉತ್ತರ ಕನ್ನಡದಲ್ಲಿ ತೆಗೆದಿರುವಂಥ ಮೂವಿ ದಂಡಿ ಚಿತ್ರ ಇದೇ ಏಪ್ರಿಲ್ ಎಂಟರಂದು ಥಿಯೇಟ್ರಲ್ಲಿ ಬಿಡುಗಡೆ ಆಗ್ತಿದೆ. ಸೊ ಎಲ್ಲರೂ ಕೂಡ ಹೋಗಿ ನೋಡಿ, ಎಸ್ಪೆಷಲಿ ನಮ್ಮ ಉತ್ತರ ಕನ್ನಡದ ಜನತೆ ಹೋಗಿ ನೋಡಬೇಕು. ಯಾಕಂದರೆ ಇಲ್ಲಿ ನಡೆದಿರುವಂಥ ಒಂದು ನೈಜ ಕಥೆಯನ್ನು ದಂಡಿ ಅನ್ನೋ ಚಿತ್ರ ಚಲನಚಿತ್ರ ಮೂಡಿ ಬರ್ತಾ ಇದೆ. ಸೊ ನಮ್ಮ ಎಲ್ಲ ವೀಕ್ಷಕರು ಕೂಡ ಹೋಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಿಮ್ಮೆಲ್ರಿಗೂ ಕೂಡ ಆಲ್ the best.
ನಮಸ್ತೆ. Thank you, thank you so much.
Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.